ನಮಸ್ಕಾರ ರೀ ಎಲ್ಲರಿಗೂ, ಶುಭ ಮುಂಜಾನೆ ಅನ್ಕೋತ ಇವತ್ತ ಎರಡನೇ ದಿವಸ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದೇವ್ರಿ. ಒಂದು ಒಂದು ಒಂದೂವರೆಗೆ ಸ್ಟಾರ್ಟ್ ಮಾಡಿದೇವ್ರಿ ಇವತ್ತು ಜರ್ನಿ. ಈಗ ಟೈಮ್ ಆರು ಆರೂವರೆ ಅದ ಆಗೈತ್ರಿ. ಅಂದ್ರೂ ಕತ್ಲೆ ಐತ್ರಿ ಕಡೆ, ನಮ್ಮ ಕಡೆ ಅಷ್ಟು ಬೆಳಕಿಲ್ಲ ನೋಡ್ರಿ. ಇವತ್ತ ಇಲ್ಲಿ ಇನ್ನೊಂದು ಮೂರು ಮಂದಿ ಅದಾರ್ರಿ. ನಮ್ಮ ತಮ್ಮ, ನಮ್ಮ ಅಮ್ಮ, ನಮ್ಮ ದೋಸ್ತರದ. ಮತ್ತ ಮುಂದೊಂದು ಮೂರ್ ಮಂದಿ ಬಿಟ್ಟು ಹೊಂಟಾರ್ರಿ. ನಮ್ಗೆ ಒಟ್ಟ ಕರ್ಕೊಂಡಿಲ್ಲ, ಭಾಳ ಸ್ಪೀಡ್ ಹೊಡಿದಾರ್ರಿ ಅವ್ರ. ಅವನು ಹಿಡಿಯಾಕ ನಾವು ಟ್ರೈ ಮಾಡತ್ತವು. ಅಂದ್ರೆ ಒಂದ್ ಸ್ವಲ್ಪ ಹೋಗಿ ಕೂಡ್ತವು, ಒಂದ್ ಸ್ವಲ್ಪ ಬಿಟ್ಟು ಹೋಗ್ತಾರು. ನಡ್ದೈತೆಲ್ಲ ಸಂಭಾಳ್ಸ್ಕೊಂಡ್ ಹೊಂಟಿದೆವು. ಇವತ್ತ ನಿನ್ನೆ ಭಾಳ ತ್ರಾಸ ಆತ್ರಿ. ನೈಟ್ ಒಟ್ಟ ನಿದ್ದೆ ಹತ್ತಲ್ಲ ರಾತ್ರಿ. ನಿನ್ನೆಲ್ಲ ಬಿಸ್ಲಾಗ ಜರ್ನಿ ಆತು. ಇವತ್ತ ಅದಕ್ಕ ಬಿಸ್ಲಾಗ ಭಾಳ ಮಾಡ್ಕೋದ್ ಬೇಡತ್ತ. ಬೆಳಿಗ್ಗೆ ಒಂದೂವರೆಗೆ ಅದ ಜಾಗ ಬಿಟ್ಟೇವ್ರಿ, ಜಲ್ದಿ ಹೊಂಟಿದೇವತ್ತ. ನೋಡ್ರಿ ನಮ್ ದೋಸ್ತರು ಮತ್ತ ಬಿಟ್ಟು ಹೊಂಟ್ರ ಬಕ್ಕ ಬಾದಾರ್ಲಿ. ಇವ್ನು ಈ ಕಡೆ ಗಾಡಿ ಒಂದ್ ಬಾರಿ
ಭಕ್ತಿಯಿಂದ ಹೋಗುನು ಬನ್ನಿ ಗುರುವಿನ ಗುಡಿಗೆ, ಶುದ್ಧ ಭಾವದಿಂದ ಬೀಳುನು ತಂದೆ ಪಾದದಡಿಗೆ.
ನೋಡ್ರಿ. ಆಯ್ತು ಬಾರಿ ಬಂದ್ರ ನೋಡ್ರಿ ನಮ್ಮ ಗಾಡಿ ಅವ್ರ. ನೋಡ್ರಿ ಹಂಗೈತಿ ನಮ್ ಗಾಡಿ. ನಮ್ಮೂರ್ ಕುಂಬಾರ ಮಲ್ಲನ ರೀ ಇವ. ನಮ್ಮ ಒಂಥರ ನಮ್ಮ ಪಂಚಾಯತಿ ಮೆಂಬರ್ ರೀ ಅವ್ರ.
ಹೋಗೋಣ ಬನ್ನಿ ಗುರುವಿನ ಗುಡಿಗೆ, ಶುದ್ಧ ಭಾವದಿಂದ ಬೀಳುನು ತಂದೆ ಪಾದದಡಿಗೆ.
ಹೆಂಗ್ ಹೊಂಟಾರ ನೋಡ್ರಿ. ಒಂದ್ ಸ್ವಲ್ಪ ಇವ್ರು ನೋಡ್ರಿ ಗಾಡಿ ಸಪೋರ್ಟ್ ಮಾಡ್ರಿ. ನಮ್ ದೋಸ್ತ್ ಈಟ್ ಮಾಡ್ಕೊಂಡ್ ಬಿಟ್ಟು ಹೋದ್ರಿ, ಬಾಸ್ ಮಾರ್ದಾರ್ರಿ.
ದೇಹವಿದು ಬಡಿಗೆ ಬಂದೈತಿ ತಿರುಗಿ ಕಡಿಗೆ,
ಕರ್ಕೊಂಡ್ ಹೋಗ್ತಾ ಹೋಗ್ತಾ ಹೇಳ್ತಾರು, ಮತ್ ಬಿಟ್ ಬಿಟ್ಟು ಹೋಗ್ತಾರ್ರಿ.
ಮಲ್ಲಯ್ಯನ ಕಡೆಗೆ ನಡಿಗೆ ಹೊಂಟೇವೋ ನಾವು ಸಾಗಿ.
ನೋಡ್ರಿ ಈಗ ಎಷ್ಟ್ ಡಿಸ್ಟೆನ್ಸ್ ಕಾದಾರು, ಬಾಳ ದೂರ ಕಾದಾರ್ರಿ.
ಮಾಯ ಮಮಕಾರ ಇಟ್ಟೇವೋ ನಮ್ಮಯ ಬಳಿಗೆ.
ನಮ್ ಏನಾಗಿತ್ತಾರ, ನಮ್ ಊರವ್ರೆಲ್ಲ ಬಿಟ್ಟು ಹೋಗ್ಯಾರ ನಮ್ನ. ಎಬ್ಸಾನಿಲ್ದ ಎಲ್ಲಾರ್ಗು ಸಿಟ್ಟು ಬಂದವ್ರಿ. ಸಿಟ್ಟು ಬಂದ ಅವ್ರನ್ನ ಬಿಟ್ಟು ಅವ್ರನ್ನೂ ಸರ ಓಟೆಕ್ ಮಾಡ್ಬೇಕಂತ ತಲ್ಯಾಗ ಐತ್ರಿ. ನಮ್ನ ಬಿಟ್ಟು ಹೋಗಿದಾರ ಅಂದ್ರೆ ಹೆಂಗ್ರಿ? ಎಲ್ಲಾರು ಕರ್ಕೊಂಡ್ ಹೋಗ್ಬೇಕಾಗಿತ್ತು, ಅವ್ರು ಬಿಟ್ ಬಿಟ್ ಬಂದಾರು. ಇವಾಗ ನಮ್ ತಾಣ ನೋಡ್ರಿ, ಒಟ್ಟ ಮಾತಾಡೋ ಒಟ್ಟ ಮಾತಾಡೋ ಕೂಡನಿಲ್ರಿ.
ಗಟ್ಟಿ ನೀಯಾಗಯ್ಯ.
ತಾಪತ್ತ ಐತ್ರಿ ಬಾಳ್ ಕಟ್ಟ ಕಾಲದ ನುಸಾತವ್ರಿ. ನಿನ್ ನೈಟ್ ಒಂದ್ ವಿಡಿಯೋ ಬಿಟ್ಟೇನ್ರಿ, ಅದ ಅವ್ರದ್ದು ಬಾಳ ಚಲೋ ಅದಾರ್ರಿ ಅವ್ರ.
ಭಕ್ತಿಲೆ ಬಂದರ ಬೇಡಿದ್ದ ಕೊಡತನ ಶ್ರೀಶೈಲ ಮಲ್ಲಯ್ಯ.
ಪೈಲ ನಮ್ಮ ಊರ್ದ ನಮ್ಮ ಊರವ್ರ ನಡ್ಕೋತ ಬಂದಾಗ ಅವ್ರದ ಸಣ್ಣ ಮನಿ ಅಂತರಿ ಒಟ್ಟ ಒಂದ್ ಸಣ್ಣ ಗುಡಿಸಲು ಇತ್ತತ್ತ, ಅಲ್ಲಿ ಅವ್ರಿಗೆ ಇರಾಕ್ ಜಾಗ ಕೊಡ್ತಾರಂತ.
ಕಷ್ಟ ಕಾಲದಾಗ ಕೈ ಹಿಡದ ಕಾಯ್ತಾನ ಶ್ರೀಗಿರಿ ಮಲ್ಲಯ್ಯ,
ಈ ಕಾಕ ಅವ್ರ ಭಕ್ತರಿಗೆ ಹೋಗಾಕ ಒಂದ್ ದೊಡ್ಡ ಮನಿ ಕಟ್ಟಿದಾರ ಬಂಗ್ಲೆ. ಯಾರ ತಮ್ಮಗ ಇರಾಕ ಅಷ್ಟ್ ದೊಡ್ಡ ಕಟ್ಟ ಹಂಗ ಭಕ್ತರಿಗೆ ಕಟ್ಟಿದಾರ, ಬರೀ ಅಷ್ಟ್ ದೊಡ್ಡ ಮನಿ ಕಟ್ಟಿದಾರ್ರಿ.
ಅವನೇ ಕಂಬಿಯ ಮಲ್ಲಯ್ಯ.
ಮತ್ ನಾವ್ ಎಷ್ಟ್ ಇರ್ತಾವಲ್ಲ ಅಟ್ ಒಂದ್ ದೊಡ್ಡ ಗುಡಿ ಮಲ್ಲಯ್ಯ ಅಂತ ಮಾಡಿದಾರ್ರಿ. ಮಲ್ಲಯ್ಯ ಅಂತ ಮಾಡಿದಾರ್ರಿ ಅವ್ರು ಅಟ್ ದೊಡ್ಡದ್ರಿ. ಇವ್ರು ನೋಡ್ರಿ ನಮ್ಮೂರ ಐಗಳು ನೋಡ್ರಿ, ನಾವ್ ಓಡಂತ ಓಡಾಕತ್ತಾರ ನೋಡ್ರಿ ಅವ್ರು.
ಇಲ್ಲ ಮಲ್ಲ.
ನೋಡ್ರಿ ಬರಾಕತ್ತಾರ್ರಿ ಅವ್ರು.
ಎಡ್ಡಿ.
ನಮ್ಕ ಪೈಲ ಬಿಟ್ಟಾರ ಕರೆ ಹಿಂದ್ ಬಿದ್ದಾರ್ರಿ. ಅವ್ರ ವ್ಯವಸಾಯ ಎಲ್ಲ ಬಂದಾರ್ರಿ. ಇವ್ರ ನೋಡ್ರಿ ಬಿಟ್ ಬಿಟ್ ಬರತ್ತಾರ ನೋಡ್ರಿ ಅವ್ರ ಅಣ್ಣ ಒಳ.
ಹಾಯ್ ಹಾಯ್ ಹಾಯ್.
ಕರ್ಕೊಂಡ್ ಹೋಗ್ತಾ ಹೇಳಿದಾರು, ಮತ್ ಬಿಟ್ಟು ಬರತ್ತಾರು. ನಾವು ಬಾ ಟ್ರೈ ಮಾಡತ್ತೇವ್ ಬೆನ್ನ ತಕ.
ಭಕ್ತಿಲೆ ಬಂದರ ಬೇಡಿದ್ದ ಕೊಡತನ ಶ್ರೀಶೈಲ ಮಲ್ಲಯ್ಯ.
ದಾಪತ್ತ ಐತ್ರಿ ಕಂಡಾಪಟ್ಟಿ. ಇವತ್ತ ಟಾರ್ಗೆಟ್ ಐತ್ರಿ, ಒಂದ್ ಟಾರ್ಗೆಟ್ ಕ್ಲಿಯರ್ ಮಾಡ್ತಾರ ಇವತ್ತಿಂದ ಮುಗಿತೈತ್ರಿ.
ಭಕ್ತಿಲೆ ಬಂದರ ಬೇಡಿದ್ದ ಕೊಡತನ ಶ್ರೀಶೈಲ ಮಲ್ಲಯ್ಯ.
ಒಂದ್ ಒಂದ್ ಸಾಲ ಒಂದ್ ಬೆಳೆ ಐತ್ರಿ. ಎಲ್ಲಾ ಡಿಲ್ ಆಗಿದಾವ್ರಿ ಚೈಡ್ಗಳ.
ಕಷ್ಟ ಕಾಲದಾಗ ಕೈ ಹಿಡದ ಕಾಯ್ತಾನ ಶ್ರೀಗಿರಿ ಮಲ್ಲಯ್ಯ, ಅವನೇ ಕಂಬಿಯ ಮಲ್ಲಯ್ಯ.
ಇವ ನಮ್ಮ ಕುಂಬಾರ ಮಲ್ಲನ ಬ್ಯಾನ್ ಐತಿದಾರ್ರಿ ಒಟ್ಟ. ನೋಡ್ರಿ ಹಂಗ ಮಲ್ಲಯ್ಯ ಹಾಡ್ ಹಚ್ಕೊಂಡ್ ಹಿಡಿದಾರ ಬೆಳಿಗ್ಗೆ ಹೊತ್ಕಲೆ.
ಭಕ್ತಿಲೆ ಬಂದರ ಬೇಡಿದ ಕೊಡ್ತಾನ ಶ್ರೀಶೈಲ
ಆತ್ ತೋರಿ ಅವ ಏನನ್ನ.
ಹಾ.
ಮಲ್ಲಯ್ಯ.
ನೀರ್ ನೀರ್ ಅದಾವ್ರಿ ನೋಡ್ರಿ. ಹಂಗ ಎಲ್ಲಿ ಇವ ಹರಿವತ್ತಂದ್ರ ಎರಡ್ ಗಂಟೆಗೆ ಬಂದೇವ್ರಿ, ಎರಡರಿಂದ ಆರ್ ಆಗೈತ್ರಿ. ಒಂದ್ ಇಪ್ಪತ್ ಮೂವತ್ ಸರಿ ಚಾ ಕುಡ್ದಿರ್ಬೇಕ್ರಿ, ಯಾರು ಒಬ್ರು ಬಿಡಲ್ರಿ ಒಟ್ಟ. ಚಾ ಕುಡಿಯಾನಂದ್ರೆ ಚಾ ಕುಡಿಯತ್ತೆ ಹೇಳ್ತಾರ್ರಿ. ಏನ್ ಮಾಡೋದ್ರಿ, ಚಾ ಕುಡ್ದು ಕುಡ್ದ ಹೊಟ್ಟೆಲ್ಲ ಇದಾಗೈತ್ರಿ, ಅಳಿಗಾಡ ಐತ್ರಿ, ಹೊಟ್ಟೆಗೆಲ್ಲ ಚಾಲ ಅಳಿಗಾಡ ಐತ್ರಿ. ಹುಡುಗರ್ ನಗಾತಾವ್ರಿ ನಾವ್ ವಿಡಿಯೋ ಮಾಡೋದ್ ನೋಡಿ, ಕಂಡಬಿಡಿ ಹುಡುಗರ್ ನಡಗ ನಗಾತಾವ್ರಿ, ಅಸಹ್ಯ ಐತೈತ ಅವ್ರಿಗೆ. ಅಂದ್ರ ನಾವ್ ಮಾಡೋಣ್ರಿ, ಏನ್ ಆದ್ರ ಆತ್ರಿ, ಇನ್ನೇನ್ ಮಾಡಕ್ ಬರಂಗಿಲ್ರಿ. ನೋಡ್ರಿ ಅಂದ್ರ ಇವಾಗ ಇವತ್ತು ಥಂಡಿ ಭಾಳ ಐತ್ರಿ, ಕೈಯೆಲ್ಲ ನಡ್ಗಾತಾವ, ಒಟ್ಟ ಹಿಡ್ದಾವು, ಫೋನ್ ಹಿಡ್ಯಾಕ್ ಬರತ್ರಿ. ಅದ್ರ ಒಂದ್ ಸ್ವಲ್ಪ ಧಾಪ್ ಒಂದ್ ಜರ ಹತ್ತೈತ್ರಿ, ಮಾತಾಡಕ್ ಬರತ್ತು ಸಂಭಾಸ್ರಿ. ನೋಡ್ರಿ ಇವತ್ತು ಬೆಳಿಗ್ಗೆ ಈ ಕಡೆ ವಾತಾವರಣ ಚಲೋ ಐತ್ರಿ, ಕರೆ ವೆಹಿಕಲ್ ಭಾಳ ರೀ, ಕಂಡಾಪಟ್ಟಿ ಗಾಡಿ ರೀ, ಅವಾಜ್ ಫುಲ್ ಇಟ್ಕೊಂಡ್ ಹಾಡ್ಗಳು ಹತ್ತಾರ್ರಿ. ರೇ ನೋಡ್ರಿ ಹುಡುಗರ್ ಹಿಂಗ್ ವಿಡಿಯೋ ಮಾಡೋದ್ಲೆ ಸಾಕತ್ ಹೇಳ್ತಾರ್ರಿ, ಅವ್ರಿಗೆ ಏನ್ ಹೇಳೋದು ಹೇಳ್ರಿ. ಬಿಡ್ರಿ ನೋಡ್ರಿ ಒಂದ್ ಸ್ವಲ್ಪ ಒಂದ್ ಜರ ದೊಡ್ಡ ಆಗ್ಬೇಕಂದ್ ಬ್ಯಾಡ್ರಿ ಅದು. ನೋಡ್ರಲ್ಲ ಬಿಟ್ ಬಿಟ್ಟು ಹೊಂಟ್ರ ನೋಡ್ರಿ ಹಂಗ ಬಂದ್. ಮತ್ರಿ ನಮ್ ಕಡೆ ಈ ಕಡೆ ಭಕ್ತಿ ಭಾಳ ಐತ್ರಿ. ನಮ್ ಕಡೆ ಜಾನಪದ ಜಾನಪದ ಹಚ್ತಾರ ಒಟ್ಟ ಟ್ರ್ಯಾಕ್ಟರ್ದಾಗ ಬಿಟ್ಟ ಬಾರಿಸ್ತಿರ್ತಾನತ. ಈ ಕಡೆ ಅವನು ಎಲ್ಲಾ ಮಲ್ಲಯ್ಯನ ಹಾಡ್ರಿ, ಭಕ್ತಿ ಈ ಕಡೆ ಭಾಳ ಐತ್ರಿ. ಈಗ ಈಗ ಹಚ್ಚತ್ತಾರೋ ಏನ್ ಕಾಯಂ ಹಚ್ತಾರ ಗೊತ್ತಿಲ್ರಿ. ಈ ಬೇಕಾರ ಮಲ್ಲಯ್ಯನ ಹಾಡು ಇದಾವ್ರಿ ಎಲ್ಲಾ ಕಡೆ. ನಮ್ ಕಡೆ ಆದ್ರೆ ನಡುವೂರ ಕಡದ್ರ ಕಡೆಯಲ್ಲಿ ಹಾಡುಗಳು ಹಚ್ತಾರ ಒಟ್ಟ. ಈ ಕಡೆ ಆದ್ರೆ ಏನಿಲ್ರಿ, ಒಟ್ಟ ಮಲ್ಲಯ್ಯ ಮಲ್ಲಯ್ಯನ ಭಕ್ತಿ ಭಾಳ ಐತಿಲ್ರಿ. ಪ್ರಸಾದ ಮಲ್ಲಯ್ಯಗಾರ ಭಕ್ತರಿಗೆ ಊಟಕ್ಕೆ ಮಾಡಿರ್ತಾರ್ರಿ. ಆ ಊಟ ಬಿಟ್ಟು ಹೋದ್ರೆ ಯಾರು ಬಿಟ್ಟು ಹೋಗ್ಬಿಡಂಗಿಲ್ರಿ. ಬರೀ ಒಂದ್ ಚಾ ಆದ್ರೆ ಒಂದ್ ಗುಟ್ಟಕ್ ಚಾ ಕುಡ್ದು ಹೋಗ್ರಿ, ಒಂದ್ ಮನ್ಯಾಗ ಒಂದ್ ಜರ ಹೆಜ್ಜೆಟ್ ಹೋಗ್ರಿ ಹಿಂಗ್ ಹೇಳ್ತಾರ್ರಿ. ಚಪ್ಪಲದಲ್ಲ ಅಡಿಗೆ ಮನಿಗ್ ಹಂಗ ಹಾಕೊಂಬಾ ಅಂತ ಹೇಳ್ತಾರ್ರಿ. ಆಟ ಭಕ್ತಿ ರೀ ಈ ಕಡೆ. ನಮ್ ಕಡೆ ಚಪ್ಪಲ್ ಹೊರಗ್ ಕಳಿಬೇಕ್ರಿ, ಮತ್ ನೆಟ್ಟ ಕಲ್ಬಲ್ ಎತ್ಬೇಕಂತ ಮಾತಾಡೋದಿಲ್ರಿ. ಇಲ್ಲಿ ಹಂಗಿಲ್ರಿ, ಅವ್ರು ನಾವ್ ಏನ್ ಮಾಡ್ತೇವ ಅದೇ ಸೈರಿ, ಅಲ್ಲೇ ಮಾಡಕ್ ಬರಂಗಿಲ್ರಿ. ಇಲ್ಲಿ ಮುಂದ್ ಮತ್ತ್ ಚಾ ಇಟ್ಟಾರ್ರಿ. ಈಗ ಒಂದ್ ಎರಡ್ ಕಿಲೋಮೀಟರ್ ಹಿಂದೆ ಚಾ ಐತ್ರಿ, ಮತ್ತ್ ಮುಂದ್ ಚಾ ಇಟ್ಟಾರ್ರಿ. ಚಾ ಈಗ ಹರಿವತ್ತು ಹೊತ್ಕಲೆ ನಮ್ಮ ಮನೆ ಹೋದಾಗ ಎಂಟು ಒಂಬತ್ತು ತನಕ ಊಟ ಮಾಡಂಗಿಲ್ರಿ. ಇಲ್ಲೊಂದ್ ಎರಡ್ ಸರಿ ನಾಷ್ಟ ಐತ್ರಿ, ಉಪ್ಪಿಟ್ಟ ಚುಮ್ಮರಿ ಅಂತ ಎರಡ್ ಎರಡ್ ಮೂರ್ ಮೂರ್ ಸರಿ ಕೊಟ್ಟಾರ್ರಿ. ಆ ಟಾರಿ ಹೊಂಟೈತ್ರಿ ಆ ಕಡೆ, ಏನ್ ಬ್ಯಾಡ ಅನ್ನಂಗಿಲ್ರಿ, ಎಲ್ಲಾರು ಹೋಗ್ತಾರ ನೋಡ್ರಿ, ಬಿಟ್ ಬಿಟ್ ಹೊಂಟಾರ, ಕುಯ್ತಾರ ನೋಡ್ರಿ. ನೋಡ್ರಿ ಹಂಗೈತ್ ನಮ್ ಮ್ಯಾಳ.
ಸಾವು ಬರಲು ಸಮಯವಿಲ್ಲ.
ಅಂದನು ಒಂದ್ ಎರಡ್ ಟೀಮ್ ಹಿಂದ್ ಹಾಕ್ಯಾವ್ರಿ. ಈಗ ಇನ್ನೊಂದ್ ಎರಡ್ ಟೀಮ್ ಅದಾವ್ರ ಮುಂದ, ಇಲ್ಲೇ ಸಣ್ಣದಾಗ ಅದಾರು. ಒಟ್ ಇವತ್ತ ಟಾರ್ಗೆಟ್ ನಮ್ಮನ್ನ ಬಿಟ್ಟು ಬಂದಾರ ಅಂದ್ಮೇಲೆ ಅವ್ರನ್ನ ಹಿಂದ್ ಹಾಕೋದ. ಇವತ್ತು ಎಲ್ಲಾರು ಟಾರ್ಗೆಟ್ ಅದೇ ಐತಿ. ಇಲ್ಲಿ ಮುಂದೆ ಚಾದ ಹಿಡ್ದಾರ್ರಿ, ಗಾಡಿ ಒಳಗ ತರ್ಬಿದವ್ರಿ. ಇಲ್ಲಿ ನೋಡ್ರಿ ಚಾದ ಇಡ್ದಾರ್ರಿ. ಇಲ್ಲಿ ನೋಡಕ್ರಿ ಅವ್ರ ಭಕ್ತಿ ಹಂಗ್ರಿ, ಒಟ್ಟ ಚಾ ಒಟ್ಟ ಬ್ಯಾಡ ಅನ್ನಂಗಿಲ್ರಿ. ಆ ಬ್ಯಾಡ ಅಂದ್ರೆ ಬಿ ಒಂದ್ ತಗೊಂಡ್ ಹೋಗತ್ತ ಹೇಳ್ತಾರ್ರಿ. ಚಾ ಕುಡುದು ಕುಡುದು ಸಾಕೈತ್ರಿ ಕರೆ, ಇಲ್ಲಿ ಚಾ ಕುಡಿದಕ್ಕ ಬಿಡಂಗಿಲ್ರಿ. ನೋಡ್ಲ ಸಿಸ್ಟಮ್ ಹೆಂಗ್ ಮಾಡಿದಾರ ನೋಡ್ಲ, ಇಲ್ಲಿ ಗಾಡಿಗಳದ ಬರ್ಬಾರತ್ತ ನೋಡ್ರಿ, ಸಿಸ್ಟಮ್ ಹೆಂಗೈತಿ ನೋಡ್ರಿ, ಒಟ್ಟ ಬಿಡಂಗಿಲ್ರಿ. ಇವ್ ನಮ್ಮ ನಮ್ ಪಂಚಾಯತಿ ಚೇರ್ಮನ್ ನೋಡ್ರಿ ಅವ್ ಹೆಂಗದ ನೋಡ್ರಲ್ಲ ಅಧ್ಯಕ್ಷರ.
ಹಾಕಾಕ್ರಿ ಅಂತ ಏನದ?
ನಮ್ ಕುಮಾರ್ ಅವ್ರ ಸಂಬಂಧ ಗಾಡಿ ಹೋರಿ, ಗಾಡಿ ಸಂಬಂಧ
ತೋರ್ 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 ತೋರ್.
ಚಾ ಅದ ನೋಡ್ರಿ. ಒಟ್ಟ ಬ್ಯಾಡ ಅಂದ್ರೆ ಬಿ ಭಕ್ತರಿಗೆ ಇಟ್ಟೆಲ್ಲ ಮಾಡಿರ್ತಾರ್ರಿ ನೋಡ್ರಿ. ಬ್ಯಾಡ ಅಂದ್ರೆ ಬಿ ಕುಡಿಯೋದ್ರಿ, ಏನ್ ಮಾಡಕ್ ಬರಂಗಿಲ್ರಿ. ಭಕ್ತ ಸಮ ಮಾಡಿರ್ತಾರ್ರಿ. ಇದೆಲ್ಲ ನೋಡ್ರಿ ಮ್ಯಾಳ ಹೆಂಗೈತ್ರಿ ನೋಡ್ರಿ ಎಲ್ಲ. ಇದೆಲ್ಲ ನಮ್ಮ ಸಂಬಂಧ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಎದ್ದು ತಯಾರು ಮಾಡ್ತಾರ್ರಿ ಅವ್ರ. ಅಷ್ಟಾದ್ರೆ ಬಿ ಮತ್ತೆ ಈಗ ಹೆಂಗದಾರ ನೋಡ್ರಿ. ಅದ ನೋಡ್ರಿ ಹಂಗ ಒಟ್ಟ ಬಿಡುಗುಣ ಇಲ್ರಿ. ನಾವು ನಡೀನ್ರಿ ಸಾಕ್ರಿ, ನಾ ಚಾ ಕುಡಿಯೋದು ಬ್ಯಾಡ್ರಿ ಇಲ್ಲಿ. ಚಾ ಕುಡಿದು ಕುಡಿದು ಪಿತ್ತಾತವ್ರಿ, ಮತ್ತೆ ಉಲ್ಟಿ ಮಾಡ್ಕೊತ ನಿಲ್ಬೇಕಾಯ್ತಿ. ಏನ್ ಮಾಡಕ್ ಬರಂಗಿಲ್ರಿ. ಇದು ಯಾವ್ದು ಇದು ಯಾವ ಊರ್ರಿ? ಯಾವ್ದ್ರಿ? ಹಳ್ಳೂರ್ ಹತ್ರ ನೋಡ್ರಿ. ಹಳ್ಳೂರ್ ಬಂದೆವು, ಅರವತ್ತದ ನಾಲ್ಕು ಕಿಲೋಮೀಟ್ರ್ ಬಂದೇವ್ರಿ. ನಾಲ್ಕು ಯಾಕೆ ನಾಲ್ಕು ಊರ್ ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಂದೇವ್ರಿ. ಈಗ ಬೆಳಿಗ್ಗೆ ಎರಡು ಎರಡುವರೆಗೆ ಅದ ಜರ್ನಿ ಸ್ಟಾರ್ಟ್ ಮಾಡಿದ್ರು. ಇನ್ನು ಎಂಡಿಂಗ್ ಪಾಯಿಂಟ್ ಎಲ್ಲಿ ಐತಂದ್ರೆ ನಮಗೂ ಗೊತ್ತಿಲ್ರಿ. ಒಟ್ಟು ಹತ್ತರ ತನಕ ಹೋಗೋದ್ರಿ, ಮತ್ತು ಸಂಜೆ ಮೂರು ಗಂಟೆಗೆ ಅದ ಸ್ಟಾರ್ಟ್ ಮಾಡೋದ್ರಿ. ನಡಿಯೋದು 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 ಸಾಕಾಯ್ತು ನೋಡಿ. ಇಷ್ಟು ಇಷ್ಟು ಹೇಳಿ ಇನ್ನ ಹೇಳೋದು ಭಾಳ ಐತೆ ಕರೆ ಹುಡುಗರು ಬಿಡಂತಾರ. ಇವ್ ಚಾ ಕುಡಿಯತ್ತಾನ ನೋಡ್ರಿ, ಚಾ ಕುಡಿಯತ್ರ ಬಿಜಿ ಆಗಿದಾರೆ. ಇವ್ ಏನು ಮಾಡೋದ್ರಿ
ಏ ಮಾವ, ಈಗ ಏನ್ ಕಚ್ಚಾಕ ಹೋಗ್ದೆ ಏನ್ ಮಾಡ್ಲಿ?
ನೋಡ್ರಲ್ಲ ಇಲ್ಲಿ ಮ್ಯಾಳ ಈ ಕಡೆ ಎಲ್ಲ ಬ್ಯಾರೆನೇ ರೀ. ಮನಿಗಳೆಲ್ಲ ಪಕ್ಕಡ್ದಾವ ಬಿಡ್ರಿ. ನಮ್ಮ ಕಡೆ ಅವನವನ ಹಂಚಿ ಮನೆ ಡೌ ಇರ್ತಾವ್ರಿ. ಈ ಕಡೆ ಒಂದೊಂದು ಮನಿ ನೋಡ್ರಿ, ಒಂದೊಂದು ಬಂಗ್ಲಾ ಇದ್ದಂಗೆ ಅದಾವ್ರಿ ಅಂತ ಮನಿಗಳ್ರಿ ಇಲ್ಲಿ. ನಾವ್ ಕಟ್ಟೋದು ಆ ಹಿಂಗೆ ಮನುಷ್ಯನ ಬರ್ತೈತಿ. ನೀವೆಲ್ಲ ಒಂದ್ ವರ್ಷ ಸಪೋರ್ಟ್ ಮಾಡ್ರಿ, ಮುಂದಿನ ವರ್ಷ ನಾವು ಮನಿ ಕಟ್ಟೋಣ್ರಿ. ಹಿಂಗೆ ಮನಿ ಕಟ್ಟಿ ನಮ್ಮ ಮನೆದು ವಿಡಿಯೋ ಹಾಕ್ತೇವ್ರಿ. ಕರೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ನಮ್ಮ ಮನೆನ ಸಣ್ಣ ಸಣ್ಣ ಮನಿ ಅದಾವ್ರಿ, ಒಂದ್ ಎರಡು ಎಮ್ಮಿ ಆಕಳ ಅದಾವು. ನೋಡ್ ಮಂದಿ ಇಟ್ಟ ಅಂದ್ರೆ ಬೈತಾರ ನೋಡ್ರಿ ಇವ್ರು. ಹೇರಿ ತಿಳ್ಕೊಂಡಿಲ್ರಿ ಅವ್ರು. ಮಂದಿ ಸಾಕ್ ತೆಗಿ ಸಾಕ್ ತೆಗಿ ಅರತ್ತಾರ್ರಿ ನೋಡ್ರಿ. ಗಾಡಿ ಬರತ್ತವ್ರಿ. ಆಯ್ತ್ರಿ, ಮತ್ತ ಮಂದಿ ಭಾಳ ಬೇ ಐತಿ. ನೆಕ್ಸ್ಟ್ ವಿಡಿಯೋ ಸಿಗನು. ನಮಸ್ಕಾರ ರೀ ಪಾ.